ಅಲ್ಲ, ನಾನೇನು ಬರ್ತಿದ್ದಿಲ್ಲ, ನಂಗೆ ಯಾರು ಅಂತಾನೆ ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ಗೊತ್ತಿರ್ದಲ್ಲಾರ್ದವ್ರ ಮನೆಗೆ ಹೋಗೋದೆಲ್ಲ ತಪ್ಪಲ್ವಾ? ಸುಮ್ಮನೆ ಅವ್ರು ಏನು ಅನ್ಕೊಳ್ತಾರೋ ಏನೋ ಅಲ್ವಾ?
ಅಯ್ಯ, ಯಾರೇನು ಅನ್ಕೋತಾರ, ಗಪ್ ಕುಂದ್ರಿ ನೀವು. ನಾವು ನಮ್ಮ ಗೆಳತಿ ಅಂತ ಹೇಳ್ತೇವೆ, ಆಕೇನು ಹೊರಗಿನ ಕೆಲ್ ನಮ್ಗೆ. ಇಲ್ಲೇ ಎಷ್ಟು ದಿನ ಇದ್ಲಕ್ಕಿ ನಿಮ್ಮಂಗೆ ಬಾಡಿಗೆ ಬಂದಿರೋ ಅವರು. ನೀವು ಅದಿರಲ್ಲ ಅಲ್ಲಿಂದ ಅದ ಕಡಿ ಮೂಲ್ಯಾಗ ಒಂದು ಮನೆ ಐತಿ ನಿಮ್ಮಂಥದ್ದು, ಅದ ಮನೆ ಬಾಡಿಗೆ ಇದ್ರವ್ರು. ಈಗ ಆಕಿ ಗಂಡಗೆ ಬೇರೆ ಚಲೋ ಪಗಾರ ಏನೋ ಸಿಕ್ತಂತ, ಹಿಂಗಾಗಿ ಬೇರೆ ಕಡೆ ಕೆಲ್ಸಕ್ಕೆ ಹೋದಂತವ. ಅದಕ್ಕೆ ಚಲೋ ಮನೆ ಹಿಡ್ದಾರಲ್ಲ ಬಾಜುಕಿನ ಊರಾಗ. ಮದುವೆನೂ ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಏಟ ಆಯ್ತ ಏಟತ್ತ, ಭಾಳೇನು ದೂರ ಇಲ್ಲ ಮನೆ ಮದುವೆನೂ ಅದ. ಅವ್ರು ಇಲ್ಲೇ ಉಟ್ಕೊಳ್ಳೋರು ಇದ್ರು ನಮ್ಮೂರು ಕಲ್ಯಾಣ ಮಂಟಪದಾಗ. ಮತ್ತು ಹುಡುಗನ ಕಡ್ಸೋರೇನೋ ಬ್ಯಾಡ ಬ್ಯಾಡ ಹಂಗೆ ಹಿಂಗೆ ಅಂದ್ರೆ ಅಂತ ಹಿಂಗಾಗಿ ಅಲ್ಲಿ ಇಟ್ಕೊಂಡಾರ. ಅದ್ರಾಗ ಏನೈತಿ, ಬರ್ರಿ ಸುಮ್ಮನೆ ನೀವು ಅದನ್ನ ತಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ.
ನಂಗೆ ಇಂಥದ್ದೆಲ್ಲ ಅಭ್ಯಾಸನೇ ಇಲ್ಲಪ್ಪ. ನಾವು ಅಲ್ಲೆಲ್ಲ ಹಿಂಗೆಲ್ಲ ಹೋಗೋದೇ ಇಲ್ಲ. ಕರೆದ್ರು ಸುಧಾ ಒಬ್ಬರೇ ಅಷ್ಟೇ. ಮನೆಯಲ್ಲಿ ಒಬ್ಬರೇ ಯಾರಾದರೂ ಬಂದರೆ ಮುಗೀತಪ್ಪ. ರಿಲೇಷನ್ ಏನಾದರೂ ಇದ್ದರೆ ಮಾತ್ರ ಫುಲ್ ಫ್ಯಾಮಿಲಿ ಎಲ್ಲ ಹೋಗೋದು, ಇಲ್ಲಾಂದರೆ ಒಬ್ಬರೇ ಮಾತ್ರ. ಅದು ರಿಸೆಪ್ಷನ್ಗೆ ಕರೆದ್ರೆ ಹೋಗೋದು. ಮದುವೆಗಂತೂ ಭಾಳ ರೇರ್ ನಮ್ಮ ಕಡೆ ಎಲ್ಲ ಹೋಗೋದು. ಅದನ್ನೆಲ್ಲ ತಲೆಗೆ ಹಾಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಒಬ್ಬನ ಕರೆದ್ರೆ ಸಾಕು, ಇಡೀ ಮನೆ ಮಂದೆಲ್ಲ ಹೋಗಿ ಉಂಡು ಬರ್ತಾರೆ. ನೀವೇನು ತಲೆಗೆ ಹಾಕೊಳಕ್ ಹೋಗ್ಬೇಡ್ರಿ. ಅಲ್ಲೇನು ಬೇಕಾದ್ರೆ ಅಡಿಗೆ ಪಡಿಗೆ ಹೋದ್ರೆ ಬೇಕಾದ್ರೆ ವಾಪಸ್ ಕಟ್ಕೊಂಡ್ ಬರೋಣ ಅಂತ ನಾವು, ನೀವು ಅದನ್ನ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ಹಿಂಗೆಲ್ಲ ಇದ್ರೆ ಇಲ್ಲಿ ನಡೆಯೋದಿಲ್ಲ. ಹೆಂಗಿರ್ತಾವ ಹಂಗೆ ಅಡ್ಜಸ್ಟ್ ಆಗಿ ಹೋಗ್ಬಿಡ್ರಿ. ನೀವು ಫ್ರೆಂಡ್ಲಿ ಆಗಿರಲ್ಲ, ಯಾಕೆ ಹಂಗೆ ಹಿಂಗೆ ಅವ್ರು ಹಂಗೆ ಅನ್ಕೋತಾರೆ, ಇವ್ರು ಹಿಂಗೆ ಅನ್ಕೋತಾರೆ, ಹಿಂಗೆ ಅನ್ಕೋತ ಹೋಗ್ತೀರಿ ನೀವು? ಹಿಂಗೆ ಅನ್ಕೋತ ಹೋಗೋದಕ್ಕ ನೋಡ್ರಿ, ಹಿಂಗೆ ಹಿಂದಿಂದ ಉಳಿತೀರಿ. ಫ್ರೆಂಡ್ಶಿಪ್ ಕ್ಲೋಸ್ ಆಗೋದು ಜಾಸ್ತಿ. ನಾವೆಲ್ಲರೂ ಒಂದೇ ಅಂತ ಅನ್ಕೊಂಡ್ಬಿಡ್ರಿ, ನೀವು ಯಾಕೆ ಹಂಗೆ ಅನ್ಕೊಳಕ್ ಹೋಗ್ತೀರಿ? ಅಯ್ಯೋ, ಆ ಥರ ಅಲ್ಲ ನಾನು ಹೇಳಿದ್ದು. ನಾವೆಲ್ಲರೂ ಒಂದೇ ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲ ನನ್ನ ಫ್ರೆಂಡ್ಸ್ ಅಂತಲೇ ಅನ್ಕೊಂಡಿದ್ದೀನಿ. ನೀವೆಲ್ಲ ಎಷ್ಟೆಲ್ಲ ನಂಗೆ ಹೆಲ್ಪ್ ಮಾಡಿದ್ದೀರಾ ಅಂತದ್ರಲ್ಲಿ ನೀವು ಬೇರೆ ಅನ್ಕೊಳಕ್ಕಾಗತ್ತಾ ಹೇಳಿ? ನಾನು ಪಾಪ ನಮ್ಮ ಮನೇಲಿ 2 ಡೇಸ್ ಅಡುಗೆನೇ ಮಾಡಿಲ್ಲ ನಾನು ಜಾಸ್ತಿ ಸ್ಟಾರ್ಟಿಂಗ್ ಇಲ್ಲಿ ಶಿಫ್ಟ್ ಆದಾಗ. ನೀವೆಲ್ಲ ಎಷ್ಟು ಹೆಲ್ಪ್ ಮಾಡಿದ್ದೀರಾ ಅಂತಾನೆ ನಾನು ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದ್ದೀನಿ. ಅದರಲ್ಲೂ ನನ್ನ ಮಗಳು ಬೇರೆ ಕಾಲೇಜಿಗೆ ಹೋಗಲ್ಲ ಹೋಗಲ್ಲ ಅಂತಿದ್ಲು. ಪಾಪ ನಿಮ್ಮ ಮಗನೇ ಎಷ್ಟು ತೊಗೊಂಡು ಹೆಲ್ಪ್ ಮಾಡಿದ್ದಾನೆ. ಇವಾಗ ತಾನೇ ಹೋಗ್ತಿದ್ದಾಳೆ ಕಾಲೇಜಿಗೆ. ನಿಮ್ಮನ್ನು ದೂರ ಮಾಡೋಕ್ಕಾಗತ್ತೆ ಹೇಳಿ ನೋಡೋಣ?
ಹ್ಞೂ, ಮತ್ತು ಯಾಕೆ ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ಬರೋದಿಲ್ಲ ಹಂಗೆ ಹಿಂಗೆ ಅಂತ ಯಾಕೆ ಅನ್ಕೋತೀರಿ? ಆರಾಮ್ ಇಲ್ಲೇ 2-5 ಕಿಲೋಮೀಟ್ರ್ ಐತಿ, ಈಗ ಆರಾಮ್ ಬಸ್ ಬರ್ತೈತಿ, ಬಸ್ ಫ್ರೀ ಐತಿ, ಹೋಗಿ ಬಂದ್ರೆ ಆತ್ರಿಪ್ಪ. ಅದ್ರಾಗ ಏನೈತಿ, ಹೋಗೋದು, ಆಯಾರ ಹಾಕ್ಯಾರ ಹಾಕ್ರಿ, ಬ್ಯಾಡಾರ ಬಿಡ್ರಿ, ಹುಡುಗ ಹುಡುಗಿಗೆ ವಿಶ್ ಮಾಡೋದು ಬರೋದು, ಅದ್ರಾಗ ಏನೈತಿ ಹೇಳ್ರಿ.
ಏನಂತ, ಇವ್ರ ಮಗಳು ಮದುವೆ ಮಾಡ್ತಾರಂತೆ?
ಹಾಂ, ಮಾಡ್ತಾರಂತ. ಈಕಿ ಶಾಂತಿ ಮಗು ಜೋಡಿ, ಮಗನ ಜೋಡಿ ಬರಕ್ಕೆ ನೀನು?
ಹೌದಾ? ಎಷ್ಟು ಲಘು ಮದುವೆ ಮಾಡ್ತೀರಾ ನಿಮ್ಮ ಮಗಳದ? ಆಕಿಗಿನ್ನ ವಯಸ್ಸಾಗಿಲ್ಲನೂ ಅಲ್ರಿ? ಇವ್ರು ಯಾಕೆ ಒಂಥರ ಮಾತಾಡ್ತಿದ್ದಾರೆ? ನಾನೇನೋ ಹೇಳ್ತಿದ್ರೆ ಇವ್ರೇನೋ ಹೇಳ್ತಿದಾರಲ್ಲ. ಅಯ್ಯ, ನೀವು ಆಕಿ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ಆಕಿಗೆ ಕಿವಿ ಒಂದಿಟ್ಟು ಬಂದದಾವ. ಜೋರು ಸೇವ್ರ ಹತ್ರ ಕಿವ್ಯಾಗ ಮಷಿನ್ ಹಾಕೊಂಡಾಳಕ್ಕೆ ಅದಕ್ಕೆ ಕೂದ ಮುಚ್ಕೊಂಡ ಕಿವಿ ಮ್ಯಾಗ. ನೀವು ಆಕಿನ ತಲೆ ಹಾಕೊಳಕ್ ಹೋಗ್ಬೇಡ್ರಿ. ಆಕಿ ಕಿವಿ ಒಂದಿಟ್ಟು ಕಮ್ಮಿ ಕೇಳಿಸ್ತಾವ. ನೀವು ತಲೆ ಹಾಕೊಳಕ್ ಹೋಗ್ಬೇಡ್ರಿ ಅದನ್ನ. ಹಂಗದ ನೋಡ್ರಿ, ಹುಡುಗಿ ಮದುವೆ ಮಾಡೋಂಗಿದ್ರ ಮಾಡಿ ಮುಗಿಸ್ಬಿಡ್ರಿ ಒಳಗಿಂದೊಳಗ. ತಲೆ ಹಾಕೊಳಕ್ ಹೋಗ್ಬೇಡ್ರಿ ಭಾಳ. ಮೊದ್ಲು ಸಣ್ಣ ವಯಸ್ಸಿನ ಮದುವೆ ಮಾಡೋದು ಚಲೋ. ನನ್ನ ಮದುವೆ ಎಷ್ಟು ವಯಸ್ಸಿಗಾಗೈತೆ ಅಂತೀರಿ ನೀವು? ನಾ ಇನ್ನೂ ದೊಡ್ಡಕ್ಕಾಗಿರ್ಕಿಲ್ಲ, ಅವಾಗ ಮದುವೆ ಮಾಡಿದಾರ ಅಂದ್ ಇವರೆಲ್ಲ ಹೋಗಲ್ ಬಿಡ್ರಿ. ಈಗಿನ ಹಳೆ ಕಾಲದವ್ರ ಅಂತೀರಿ. ನಾ ನೋಡ್ರಿ ಈಗಿನ ಕಾಲದಕ್ಕಿನ ಅಂದ್ರೂ ನನ್ನ ಲವ್ ದೊಡ್ಡ ಮದುವೆ ಮಾಡಿದಾರ. ಮದುವೆ ಆಗಿ ಒಂದು ವರ್ಷಕ್ಕೇನೋ ಮೈನಾರ್ದನ್ನ ನಂದು ನೋಡ್ರಿ ನೀವು ಹೇಳ್ರಿ. ಅದ್ರಾಗ ಏನಿರು ತಪ್ಪಲ್ಲ ಮದುವೆ ಮಾಡೋದ. ನಾ ನಿಮ್ಮ ಕಿವ್ಯಾಗ ಹೇಳ್ತ, ನಾನು ತಪ್ಪು ತಗೋಬೇಡ್ರಿ. ಅವೆಲ್ಲ ಹಂಗ ಅದಾವು.
ಕಲ್ಲವನ್ನ ಶಾಂತವನ್ ಮಗನ್ ತಗೊಳತ್ತೀರಿ ಮಗಳಿಗೆ, ನಿಮ್ಮ ಮಗಳಿಗೆ. ಯಪ್ಪ, ನಂಗೆ ಆಗ್ತಿಲ್ಲ ಕಣ್ರಿ. ಇವ್ರು ಏನು ಮಾತಾಡ್ತಿದಾರೆ? ಇವ್ರಿಗೆ ಯಾರಾದರೂ ಹೇಳ್ರಿಪ್ಪ, ನಂಗೆ ಆಗಲ್ಲ ರೀಪ ಹಿಂಗೆಲ್ಲ. ಅವರಿಬ್ರು ಕ್ಲೋಸ್ ಫ್ರೆಂಡ್ಸ್ ಕಣ್ರಿ. ಇವಾಗ ತಾನೇ ಪರಿಚಯ ಆಗಿ ಒನ್ ಮಂತು ಆಗಿಲ್ಲ. ಇನ್ನು ನೀವು ನೋಡಿದ್ರೆ ಅವ್ರಿಗೆ ಮದುವೆ ಅಂತಿದ್ರಲ್ಲ. ಅವ್ರ ಮುಂದೆ ಏನಾದರೂ ಹೋಗಿ ಹೇಳ್ಗಳಿದ್ದೀರಪ್ಪ. ಅವ್ರ ಫ್ರೆಂಡ್ಸ್ ಮೊದಲೇ ನನ್ನ ಮಗಳು ಕಾಲೇಜ್ಗೆ ಹೋಗಲ್ಲ ಹೋಗಲ್ಲ ಅಂತ ಅಳ್ತಿದ್ದಾಳೆ ದಿನ ಮನೇಲಿ. ಅಂಥದ್ರಲ್ಲಿ ನೀವು ಹಿಂಗೇನಾದರೂ ಹೇಳಿದ್ರೆ ಅವ್ರು ಕಾಲೇಜ್ ಬಿಟ್ಟು ಊರಿಗೆ ಹೋಗ್ಬಿಡ್ತಾಳೆ ಅಜ್ಜಿ ತಾತನ ಮನೆಗೆ. ಆಮೇಲೆ ನಾವೇನು ಮಾಡೋಣ ಇಲ್ಲಿ?
ಏ ಕಿವುಡ್ ಸವಿತಿ, ಅವ್ರೇನು ಹೇಳ್ತಾರ, ನೀ ಏನು ಹೇಳ್ತೀಯ? ಅವ್ರು ಹಡ್ಬಿಟ್ಟಿ ಬಿಗಿಲ್ಲ ನಿನ್ನ ಕಿವಿ ಮಡ್ಡಿಗೊಂದ. ಅವ್ರು ಏನು ಹೇಳ್ತಾರ, ಮದುವೆಗೆ ಬರಲ್ಲ ಅಂತ ಹೇಳ್ತಾರ, ನೀ ಏನು ಹೇಳತ್ತಿದ್ದಿ ಇವ್ರ ನಾಯಿ ಅಂತದ.
ಓ, ನೀವು ಮದುವೆಗೆ ಬರಂಗಿಲ್ಲ ಅಂತಂದ್ರೆ ಏನ್ರಿ? ತಪ್ಪು ತಿಳ್ಕೊಬೇಡ್ರ, ನಂಗೆ ಒಂದಿಟ್ಟು ಕಿವಿ ಕಮ್ಮಿ ಕೇಳಿಸ್ತಾವ. ಹಿಂಗಾಗಿ ನಾ ಬೇರೆ ಅಂತ ಅನ್ಕೊಂಡು ಮದುವೆ ಮದುವೆ ಅನ್ನತ್ತಿರಲ್ಲ, ಹಿಂಗಾಗಿ ನಾ ನಿಮ್ಮ ಮಗಳ ಮದುವೆ ಅಂತ ಅನ್ಕೊಂಡು ತಪ್ಪು ತಿಳ್ಕೊಬೇಡ್ರಿ. ಪರವಾಗಿಲ್ಲ ಬಿಡಿ.
ಯವ್ವ, ಇದನ್ನೆಲ್ಲ ಕರ್ಕೊಂಡು ಹೋಗೋದು, ತಲೆಗೆ ಗಾಡಿ ಹೊಡ್ಕೊಳ್ಳೋದು ಎರಡೂ ಒಂದೇ ಆಗೈತೆ ನೋಡು ನಮಗರ ಈಗೀಗ.
ಅಂತ ಹೇಳಿ ಆಕಿನ ಕರಿಬೇಡ್ರಿ ಕಿವುಡಿನ, ಕರಿಬೇಡ್ರಿ ಕಿವುಡಿನ ಅಂತ ನೀವು ಹೋಗಿ ಎಳ್ಕೊಂಡ್ ಬಂದಿರಕಿನ. ಮಸಿನ ಶಾಲ ಅದಾವ ಏನಿಲ್ಲ, ಖಾಲಿ ಆಗಿ ಶಾಲ ಸುಟ್ಟಾವ ನೋಡ್ರಿ ಕಿವು. ಮೊದ್ಲು ಅಲ್ಲಿ ಹೋಗಿ ಎಲ್ಲರೂ ಹಿಂಗೆ ಮದುವೆ ಕರ್ಕೊಂಡು ಹೋಗೇವಿ, ಹೊಟ್ಯಾಗ ಬಂದಿಲ್ಲ, ಕುಬಸ್ ಯಾಕಾಗಿಲ್ಲ, ಹೊಟ್ಯಾಗ ಬಂದಿಲ್ಲ ಅಂತ ಕೇಳಿ ಅದಕ್ಕೆ ಮತ್ತೆ ಹೊಳ್ಳಿ ಹೋಗಿ.
ಏ ಇರ್ಲಿ ಬಿಡವೇ, ಬಸ್ ಬಂತ ನೋಡ ಕಡ್ಸಿ ಬರೀ ಕಡ್ಸಿ ಮಾತಾಡ್ಕೊಂತ ನಿಂತೇವು ನಾವು.
ಬಸ್ ಇನ್ನೂ ಬಂದಿಲ್ಲ, ಗುಡಿಗಾರ ಹೋಗೋರ ನಡ್ರಿ ಒಳಗೆ.
ನಡ್ರಿ ನಡ್ರಿ, ಗುಡಿಗಾರ ಹೋಗೋಣ ನಡ್ರಿ.